ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಪ್ರಹ್ಲಾದ್ ಜೋಶಿ ಮತ್ತು ಬಸವರಾಜ ಬೊಮ್ಮಾಯಿ ಜೋಡೆತ್ತುಗಳು. ಶಿಗ್ಗಾಂವ್ ಸವಣೂರು ಅಭಿವೃದ್ಧಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಕೊಡುಗೆ ಅಪಾರವಾಗಿದೆ. ಧಾರವಾಡ ಜಿಲ್ಲೆಗೆ ಪ್ರಹ್ಲಾದ್ ಜೋಶಿ, ಹಾವೇರಿ ಜಿಲ್ಲೆಗೆ ಬಸವರಾಜ ಬೊಮ್ಮಾಯಿ ಅವರು ಸಂಸದರಾಗಿ ಆಯ್ಕೆಯಾಗಬೇಕು ಎಂದು ಬಿಜೆಪಿ ಮುಖಂಡರಾದ ಶಶಿಧರ್ ಯಲಗಾರ್ ಅವರು ಹೇಳಿದರು.
ಹಿಡ್ಕೊಂಡು ಬಡವರಿಂದ ಜೀವನ ಉನ್ನತ ಮಟ್ಟಕ್ಕೆ ಹೋಗ್ತೈತಿ ಅಂತೇಳಿ ಒಂದು ಗ್ಯಾರಂಟಿಯಿಂದ ಪ್ರಧಾನಮಂತ್ರಿಯವರನ್ನು ಕೈ ಬಲಪಡಿಸಲು ಜೋಶಿಯವರ ಆರಿಸಿ ಬರಲಿ ಅಂತೇಳಿ ಅಂತ ನಾವು ಎಲ್ಲ ಕಡೆ ಅಡ್ಡಾಡ್ತಾ ಇದ್ದೇವೆ. ಜೋಶಿಯವರು ಶಿಗ್ಗಾಂವ್ ಸವಣೂರಕ್ಕೆ ಕೊಟ್ಟ ಕೊಡುಗೆ ಅಪಾರ. ಜೋಶಿಯವರು ಮತ್ತು ಬೊಮ್ಮಾಯಿಯವರು ಜೋಡೆತ್ತಿನ ಥರ ಇಲ್ಲಿ ತುಂಬ ಕೆಲಸ ಮಾಡಿದ್ರು. ನಮ್ದು ಏನೇ ಇದ್ರು ಬೊಮ್ಮಾಯಿಯವ್ರ ಕೆಲಸದ ಬಗ್ಗೆ ನಾವು ಯಾವತ್ತೂ ಹೇಳಿಲ್ಲ. ಯಾಕಂದ್ರೆ ಇಂಥ ಅಭಿವೃದ್ಧಿ ಕೆಲಸ ಶಿಗ್ಗಾಂವ್ ಸವಣೂರಲ್ಲಿ ಆದಂದ ಬೇರೆ ಯಾವ ಜಿಲ್ಲೆಗಳಲ್ಲೂ ಆಗಿಲ್ಲ. ಅಷ್ಟು ಅಭಿವೃದ್ಧಿಯನ್ನು ನಾವು ಮೊದಲಿಂದ ನೋಡ್ಕೊಳ್ತಾ ಬಂದಿದ್ದೇವೆ. ನಾವು ಅದಕ್ಕೆ ಮೊನ್ನೆ ಅದು ಗೊತ್ತಾಯಿತು. ಅದು ಪ್ರತಿಯೊಂದು ಇಷ್ಟು ಅಭಿವೃದ್ಧಿ ಆಗೋಕ್ಕೆ ಕಾರಣ ಪ್ರಹ್ಲಾದ ಜೋಶಿಯವರ ದುಡ್ಡು ಸಹಿತ ಅವರು ಎಲ್ಲ ದುಡ್ಡನ್ನು ಇಲ್ಲೇ ಬೊಮ್ಮಾಯಿಯವ್ರ ಕಡೆ ಕೊಡ್ತಿದ್ರು. ಬೊಮ್ಮಾಯಿಯವರು ಮತ್ತು ತಮ್ಮ ದುಡ್ಡನ್ನು ಮತ್ತು ಪ್ರಹ್ಲಾದ್ ಜೋಶಿಯವರ ದುಡ್ಡನ್ನು ಎರಡೂ ಸೇರಿಕೊಂಡು ಇಷ್ಟೆಲ್ಲ ಅಭಿವೃದ್ಧಿ ಆಗೋಕ್ಕೆ, ಪ್ರತಿಯೊಂದು ರೋಡಿಂದ ಹಿಡ್ಕೊಂಡು ಅಭಿವೃದ್ಧಿ ಆಗೋಕ್ಕೆ ಕಾರಣ ಅಂಥೇಳಿ ಗೊತ್ತಾಯಿತು. ಜೋಶಿಯವರು ಅದನ್ನ ಹೇಳಿದರು. ಅದಕ್ಕೆ ಇದೊಂದು ಸಲ, ಈ ಸಲನೂ ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿಯವರನ್ನು ಧಾರವಾಡ ಕ್ಷೇತ್ರಕ್ಕೆ ಆರಿಸಿ ಕೊಡ್ಬೇಕಂತಂದು ನಾನು ಶಿಗ್ಗಾಂವ್ ಸವಣೂರು ಜನರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ, ಹಾವೇರಿ ಜಿಲ್ಲೆಗೆ ಮತ್ತೊಮ್ಮೆ ಬಸವರಾಜ ಬೊಮ್ಮಾಯಿಯವರನ್ನ ಮೊದಲನೇ ಸಲ ಸಂಸದರಾಗಿ ಮಾಡಿದ್ರು ಅಂತೇಳಿ ಅಂತಂದ್ರೆ ಮಾಡಲಿಕ್ಕೆ ಅವರಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ. ಆ ಕಡೆ ಹಾವೇರಿ ಕ್ಷೇತ್ರದ ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಅವ್ರು ಏನಾದ್ರೂ ಬೊಮ್ಮಾಯಿಯವ್ರ ಕೆಲಸ ನೋಡ್ಬೇಕಂದ್ರೆ ಶಿಗ್ಗಾಂವ್ ಸವಣೂರನ್ನ ಒಂದು ರೌಂಡ್ ಅಡ್ಡಾಡಿ ಹೋಗ್ಬಿಟ್ರೆ ಅಂತಂದ್ರೆ ಅವ್ರಿಗೆ ಗೊತ್ತಾಗ್ತೈತಿ ಹಾವೇರಿ ಕ್ಷೇತ್ರವನ್ನು ಬಸವರಾಜ ಬೊಮ್ಮಾಯಿಯವರು 5 ವರ್ಷದಲ್ಲಿ ಹೆಂಗೆ ಮಾಡ್ತಾರೆ, ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಅವರು ನೋಡಿಕೊಂಡು ಅವರು ಸಹ ಅತಿ ಹೆಚ್ಚಿನ ಮತಗಳಿಂದ ಬೊಮ್ಮಾಯಿಯವರನ್ನು, ಈ ಕಡೆ ಅತಿ ಹೆಚ್ಚಿನ ಮತಗಳಿಂದ ಪ್ರಹ್ಲಾದ್ ಜೋಶಿಯವರನ್ನು ಗೆಲ್ಲಿಸಿ ಕೊಡ್ಬೇಕಂತೇಳಿ ಶಿಗ್ಗಾಂವ್ ಸವಣೂರು ಜನರನ್ನು ಕೇಳಲಿಕ್ಕೆ ನಮ್ಮ ಸವಣೂರು ತಾಲೂಕಿನಿಂದ ಬಂದಂಥ ನಮ್ಮ ಸಹೋದರ ಎಲ್ಲರ ಸಮ್ಮುಖದಲ್ಲಿ ನಾನು ಅವರಿಗೆ ಕೇಳ್ತಾ ಇದ್ದೆ. ಉಳಿಬೇಕು ಅಂತೇಳಿ ಅಂತಂದ್ರೆ, ವಿದ್ಯಾರ್ಥಿಗಳ ಭವಿಷ್ಯ ಗಟ್ಟಿ ಆಗ್ಬೇಕಂತೇಳಿ ಅಂತಂದ್ರೆ, ನೌಕರಿ ಇಲ್ಲ ಅಂತೇಳಿ ಜನ ಹೇಳ್ತಾ ಇದ್ದಾರೆ. ಮೋದಿಯವ್ರು ಬಂದಮೇಲೆ ನನಗೆ ಈಗ 12,000 ರಿಂದ 15,000 ರೂಪಾಯಿ ಪಗಾರ ಕೊಡ್ತೇನೆ ಅಂದ್ರೆ ನಂಗೆ ಕಲ್ತವ್ರು ಸಿಗೋಲ್ರಾಗ್ಯಾರ. ಇದ್ದಿದ್ದ ಪರಿಸ್ಥಿತಿ ಹೇಳಾಯ್ತೇನೆ ನಾನು. ಇಂಟರ್ವ್ಯೂ ತೊಗೊಂಡು ಮಾಡ್ತಿರ್ತೀವಿ, ನಾವು ಪಗಾರ ಕೊಡ್ತೇವೆ ಅಂತೇಳಿ ಅಂತಂದ್ರೆ 12,000 ರೂಪಾಯಿಂದ ಕೊಡ್ತೇವೆ. ಅದ್ರಾಗ ಎಕ್ಸ್ಪೀರಿಯನ್ಸ್ ಇದ್ರೆ 15,000 ರೂಪಾಯಿ ಪಗಾರ ಕೊಡ್ತೇವೆ ಅಂತಂದರೆ ನಮ್ಗೆ ಜನ ಸಿಗ್ತಾ ಇಲ್ಲ. ಅದ್ರ ಮೇಲಿಂದ ನಾವು ವಿಚಾರ ಮಾಡ್ಬೇಕು, ಮೋದಿಯವರ ಯಾವ ಮಟ್ಟಿಗೆ ಗೊತ್ತಿಲ್ದಂಗೆ ಎಲ್ಲರನ್ನ ನೌಕರಿಯಲ್ಲಿ ತೊಡಗಿಸ್ಕೊಟ್ಟಾರ ಅಂತ ಅಂತೇಳಿ.
ನಿರುದ್ಯೋಗ ಐತ್ರಿ, ಒಂದು ಕಮ್ಯುನಿಟಿ ಒಳಗೆ ಐತೆ.
ಆಗಿಲ್ಲ.
ಅಲ್ಲ, ಕರೆಕ್ಟ್ ಐತೆ.
ಅವ್ರು ಓದಿಲ್ಲ, ನೀವು ಗೆಲ್ಸಿ.
ಅಲ್ಲ, ಓದಲ್ದವ್ನು ನಾವು ತೊಗೊಳಕತ್ತೇವೆ ನಾವು.
ಅಲ್ಲ, ಅವ್ರದ್ದಿಲ್ಲ, ಅವ್ರ ಪಾಣ ಪಕ್ಕದ ಮಂದಿ ಗೆಲ್ಸಿದ್ರು.
ಅಲ್ಲ, ನಾ ಬೇರೆ ಕಡೆನೂ ಅಲ್ಲ, ಪಾನ ಪಕ್ಕ ಕಡೆ ಓದಿದಂಗಿಲ್ಲಲ್ಲ.
ಓದಂಗಿಲ್ಲ.
ನಾವು ಓದಿಲ್ದವ್ನ ಸತೆ ಈಗ ನನ್ನ ಕಡೆ 4 ಮಂದಿ ಅದಾರ. 12,000 ರೂಪಾಯಿ ಕೊಡತ್ತೇನೆ. 12,000 ರೂಪಾಯಿ ಇಲ್ಲೇ ಹುನಗುಂದ ಗ್ರಾಮದವ ಶ್ರೀಕಾಂತ್ ಅಂತೇಳಿ ಅಂತ ನಾವು ಬರಲಿಲ್ಲ. 12,000 ಯಾಕೆ ಅಂತಂದೆ, 15,000 ಕೊಟ್ಟರೆ ಬರ್ತೇನೆ ರೀ ಅಂತ. ನಾವು ಏನು ಓದಿಲ್ಲ, 10ನೇ ಐತಿ. ಒಬ್ಬ 12,000 ರೂಪಾಯಿ ಕೊಟ್ಟವ ಬಂದಿಲ್ಲ ಒಂದು ತಿಂಗಳ ಮ್ಯಾಗ. ಅವ್ ಬೇರೆ ಕಡೆ ಅವ ನನ್ನ ಬಿಟ್ಟರೆ ಇನ್ನೊಬ್ಬ ಅದಾನಪ್ಪ ಅಂತೇಳಿ ಅನ್ನೋ ಲೆಕ್ಕದಾಗ ಕೊಡತ್ತಾರ ಅಂದ್ರೆ 15,000 ರೂಪಾಯಿ ಕೇಳ್ತಾ ಇದ್ದಾರೆ. ಮತ್ತು ಇನ್ನೂ ಎಂತಾದ್ರು ಮೋದಿಯವರು ಯಾವ ರೀತಿ ಮಾಡಿಡ್ಬೇಕು ಹೇಳಿ
ಮೋದಿಯವ್ರು ಎಲ್ಲಿ ಕೆಲಸನ ಕೊಟ್ಟಿಲ್ರಿ ಎಲ್ಲಿ?
ಅದಕ್ಕೆ ಇವೆಲ್ಲ ಮತ್ತೆ 12 ಅವ್ರು ಕೆಲಸ ಕೊಟ್ಟಿಲ್ರಿ, ಅವ್ರು ಕೆಲಸ ಕೊಡುವಂತ ಅಭಿವೃದ್ಧಿ ಕೆಲಸ ಮಾಡ್ಯಾರಲ್ಲ.
ಅದನ್ನಾರ ಏನು ಮಾಡ್ರಿ ಹೇಳ್ರಿ, ನಾಲ್ಕೇ ಹೇಳ್ಬಿಡ್ರಿ ನೀವು. ದೇಶದೊಳಗೆ ಮೋದಿಯವರು ನಿಂತಾದೇ ಯುವಕರಿಗೆ ಉಪಯೋಗ ಆಗಂತ ಕೆಲಸ ಮಾಡ್ರ. ನಾಲ್ಕು ಅಭಿವೃದ್ಧಿ ಒಳಗೆ ನಾಲ್ಕು ಹೇಳ್ರಿ ನಾವು. ನಾಲ್ಕೇ ನಾಲ್ಕು ಪಾಯಿಂಟ್ಸ್ ಹೇಳ್ರಿ. ಅಭಿವೃದ್ಧಿ ಒಳಗೆ ನಾಲ್ಕು ಪಾಯಿಂಟ್ಸ್ ಹೇಳ್ರಿ. ಯುವಕರಿಗೆ ಉದ್ಯೋಗ ಸಿಗುವಂಥ ಇಂಥ ಕೆಲಸ ಮಾಡ್ರಿ ಅಂತೇಳಿ.
ಕೌಶಲ್ಯ ಅಭಿವೃದ್ಧಿ ಮಾಡ್ಯಾರ.
ನೀವು ಉದ್ಯೋಗ ಕೊಡತ್ತೀರಿ, ನೀವು ಉದ್ಯೋಗ ಕೊಡತ್ತೀರಿ, ಅದನ್ನು ಒಪ್ಕೊಂತೀವಿ.
ಆದ್ರೆ ಈಗ ಎಲ್ಲಾನು ಡೈರೆಕ್ಟ್ಲಿ ಉದ್ಯೋಗ ಸಿಗಂಗಿಲ್ಲ. ಈಗ ಒಂದು ರೈಲ್ವೆ
IT BT ಮಾಡ್ಯಾರ ಉದ್ಯೋಗ.
ನೀವು ಉದ್ಯೋಗ ಕೊಡತ್ತೀರಿ.
ಇಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಇಂಪ್ರೂವ್ಮೆಂಟ್ ಆಗೈತೆ, ಅಭಿವೃದ್ಧಿ ಆಗೈತೆ ಅಂತಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧದಿಂದನೇ ಆಗಿರ್ತೈತಲ್ಲ.
ಅವ್ರು ಕ್ರಿಯೇಟ್ ಮಾಡಿದ್ದೇ
ಸಾಧ್ಯನೇ ಇಲ್ರಿ. ಮೋದಿ ಏನಿಲ್ಲ, ಸುಮ್ಮನೆ ಇಲೆಕ್ಷನ್ ಇದೆ. ಇಲ್ಲ.